ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಗುತ್ತೆಪ್ಪ ಕಾಲೋನಿ, ಶಿವಮೊಗ್ಗ. ಹೆಣ್ಣು ಮಕ್ಕಳು ನಿಮ್ಮ ಕೈಗಳು.
ನಿನ್ನ ಕಾಲು ತೆಗೆದು ಶಾಲೆಗೆ ಬಾರೋ ಮುದ್ದು ಮಗುವೇ, ಬರುವ ಮೊದಲೇ ಹೊಸ ಪುಸ್ತಕ ತಂದಿಟ್ಟಿರುವೆ. ದೇವರ ಗುಡಿ ಶಾಲೆಯನ್ನೇ ಹೂದೋಟ ಮಾಡಿರುವೆ. ಚಿಟ್ಟೆಯ ಹಾಗೆ ನೀ ಬಂದ್ರೆ ಈ ಲೋಕವನ್ನೇ ಮೆರೆವೆ. ಶಾಲೆ ಆರಂಭವಾಗಿದೆ ಓ ಮಗುವೇ, ಶಾಲೆ ಆರಂಭವಾಗಿದೆ, ಶಾಲೆ ಆರಂಭವಾಗಿದೆ ಓ ಮಗುವೇ, ಬಾರೋ ನಗುವಿನೊಂದಿಗೆ. ಎಲ್ಲದಕ್ಕೂ ಬೇಕು ಶಾಲೆಯಲ್ಲಿ ನೀನು, ಮಗುವಿಲ್ಲದ ಶಾಲೆ ತಾರೆ ಇರದ ಬಾನು. ಯಾವಾಗಲೂ ಮಗುವೇ ಮುಂದಿರಬೇಕು ನೀನು, ನಿನ್ನ ಬದುಕಿನ ಗುರಿಯ ಮುಟ್ಟಲು ಎಂದು ಗುರು ಇರುತ್ತಾನೆ. ಇಷ್ಟು ದಿನ ರಜೆಯಲ್ಲಿ ಮನೆಯಲ್ಲಿ ಇದ್ದು ಬಂದೆ ನೀನು, ಒಮ್ಮೆ ಶಾಲೆಗೆ ಬಂದು ನೋಡು, ಬಿಡುವುದಿಲ್ಲ ನೀನು. ಶಾಲೆ ಆರಂಭವಾಗಿದೆ ಓ ಮಗುವೇ, ಶಾಲೆ ಆರಂಭವಾಗಿದೆ, ಕಲಿಕೆ ಆರಂಭವಾಗಿದೆ ಓ ಮಗುವೇ, ಶಾಲೆ ಆರಂಭವಾಗಿದೆ. ನಿನ್ನ ಗೆಳೆಯರೆಲ್ಲ ಶಾಲೆಗೆ ಬರ್ತಾರಲ್ಲ, ಅವ್ರ ಜೊತೆ ಬಂದ್ರೆ ನೀನು ಕಲಿತೀಯಲ್ಲ. ಆರಂಭದ ಸಮಯ ಕಲಿಕೆಯಾಗಬೇಕು, ಎಂದೆಂದಿಗೂ ನೀನು ಶಾಲೆಗೆ ಬರುತ್ತಿರಬೇಕು. ಈ ಡ್ರೆಸ್ಸು ಹಾಕೊಂಡು ಬಂದ್ರೆ ಎಷ್ಟು ಚಂದ ನೀನು, ಕಡಲಿನ ಅಲೆಗಳು ನೀಲಿ ಮೋಡಗಳು ಶಾಲೆಗೆ ಬಂದಂತೆ. ಶಾಲೆ ಆರಂಭವಾಗಿದೆ ಓ ಮಗುವೇ, ಶಾಲೆ ಆರಂಭವಾಗಿದೆ, ಶಾಲೆ ಆರಂಭವಾಗಿದೆ, ಓ ಮಗುವೇ, ಶಾಲೆ ನಿನ್ನೊಂದಿಗೆ ಇದೆ.
ಶ್ರೀವಲ್ಲಿ ಮೂಲ ಸಾಹಿತ್ಯ ವರದರಾಜರು, ಅಣಕು ಸಾಹಿತ್ಯ ಸಂಪ್ರೀತಿ ಶಿಕ್ಷಕರ ಕಲಾಬಳಗ ಗಂಗಾವತಿಯ ಸೋಮು ಕುದ್ರಿಹಾಳ್, ಹಾಡಿದವರು ಮಂಜುನಾಥ್ ತಾವರಗಿ. ಸಲಹೆ ಮತ್ತು ಮಾರ್ಗದರ್ಶನ ಬಿಇಒ ಮತ್ತು ಬಿಆರ್ಸಿ ಸರ್, ಗಂಗಾವತಿ.
ಹೀಗಾಗಿ ನಮಗೆ ಹಲವಾರು ಒತ್ತಡಗಳಿವೆ. ಮನೆಯನ್ನ ನಿರ್ವಹಿಸಬೇಕು, ವೈಯಕ್ತಿಕವಾಗಿ ನಮ್ಮ ವೃತ್ತಿ ವೃತ್ತಿ ಮನೆ ಮನೇಲಿ ಬೇಕಾದಷ್ಟು ಕೆಲಸ ಇದೆ.
ಧ್ವನಿ ಮುದ್ರಣ ಸಾಜಿದ್ ರೆಕಾರ್ಡಿಂಗ್ ಸ್ಟುಡಿಯೋ, ಸಿಂಧನೂರು. ಧನ್ಯವಾದಗಳು.
ಹೊರಗಡೆ ಹೋದ್ರೆ ಒಂದೇ ಕೆಲಸ, ಮನೇಲಿ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಇರುತ್ತೆ. ಆದ್ರೂ ನಮ್ಮನೆಯವ್ರು ಏನು ಕೆಲಸ ಮಾಡಲ್ಲ, ಮನೆಯಲ್ಲಿ ಇದ್ದಾರೆ ಅಂತ ಗಂಡ ಮತ್ತು ಮಕ್ಕಳ ಬಿರುದು ನಮ್ಗೆ. ಹಾಗಾಗಿ ಇಂಥ ಒಂದು
ನಿರ್ಮಾಣ ಭಾಗೀರಥಿ ಎಂ, ಸಹ ಶಿಕ್ಷಕಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಗುತ್ಯಪ್ಪ ಕಾಲೋನಿ, ಶಿವಮೊಗ್ಗ. ಅವಕಾಶಕ್ಕಾಗಿ ಧನ್ಯವಾದಗಳು.